Hi, welcome back my YouTube channel. ನಾನು ಚಂದ್ರಿಕಾ. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಬಟನ್ನ ಒತ್ತಿ, ಬೆಲ್ ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ಬಂದು ನಿಮಗೆ ತಲುಪುತ್ತೆ, ನೋಡ್ಬೋದು. ಹಾಗೆಯೇ ರೆಸಿಪಿ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಕೊಡಿ. ಇವತ್ತು ನಾನು ಹೊಸದಾಗಿ ಸ್ಟ್ರೀಟ್ ಕಬಾಬ್ ಮಾಡ್ತಾಯಿದ್ದೇನೆ. ಸೂಪರಾಗಿದೆ, ಚೆನ್ನಾಗಿದೆ ಅಂತ ತುಂಬ ಇಷ್ಟ ಆಗುತ್ತೆ. ನೀವು ಟ್ರೈ ಮಾಡಿ ಬನ್ನಿ. ಯಾವ ಥರ ಮಾಡಿದೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನಮ್ಮದು ವೀಡಿಯೋಗೆ, ಎಲ್ಲ ವೀಡಿಯೋಗೆ ಸಪೋರ್ಟ್ ಮಾಡಿ ಅಂತೇಳಿ ನಾನು ಕೇಳ್ತೇನೆ. ಸಪೋರ್ಟ್ ಮಾಡ್ತಾಯಿರಿ. ಹೀಗೆಯೇ ಹೊಸ ಹೊಸ ರೆಸಿಪಿಯೊಂದಿಗೆ ನಾನು ಬರ್ತಾ ಇರ್ತೀನಿ. ನನಗಂತೂ ಆ ಕಬಾಬ್ ತುಂಬ ಇಷ್ಟ ಆಯಿತು. ವಿಡಿಯೋ ಮಾಡು ಅಂತೇಳಿ ಆಯಿತು, ಅದಕ್ಕಾಗಿ ನಾನು ಮಾಡ್ತಾಯಿದ್ದೇನೆ, ನಿಮಗೂ ತೋರಿಸ್ಕೊಡ್ತಾ ಇದ್ದೇನೆ. ನೀವು ಟ್ರೈ ಮಾಡಿ ಅಂತೇಳಿ. ತುಂಬ ಇಷ್ಟ ಆಗುತ್ತೆ. ನಾನು ಚಿಕನ್ ಲೆಗ್ ಪೀಸ್ದು ಕಬಾಬ್ ಮಾಡ್ತಾಯಿದ್ದೀನಿ ಇವತ್ತು. ಬನ್ನಿ, ಅದಕ್ಕೆ ಏನೇನೋ ಐಟಮ್ ಬೇಕು, ಏನೇನೋ ಮಾಡಬೇಕು ಅಂತೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಟ್ರೈ ಮಾಡಿ ಬನ್ನಿ, ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ನಾನು ಸೆಕೆಂಡ್ ಟೈಮ್ ಮಾಡ್ತಾ ಇದ್ದೇನೆ ಅದನ್ನು ನಿಮಗೆ ವಿಡಿಯೋ ಮಾಡಿ ತೋರಿಸುವ ಅಂತೇಳಿ ಆಯಿತು, ಅದಕ್ಕೋಸ್ಕರ ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಎಲ್ಲ ತಗೊಂಡು ಪೀಸ್ ತಗೊಂಡಿದ್ದೇನೆ ನಾನು. ಇದನ್ನು ಸ್ವಲ್ಪ ಚೆನ್ನಾಗಿ ತೊಳ್ಕೊಳ್ಳುವ. ಇವಾಗ ಲೆಗ್ ಪೀಸ್ ಇದರಲ್ಲಿದೆ, ಇದನ್ನು ಇದಕ್ಕೆ ಹಾಕೊಳ್ಳುವ. ನೀರೆಲ್ಲ ತೆಗೆದುಬಿಟ್ಟು ಇದಕ್ಕೆ ಹಾಕೋಬೇಕು. ನೀರು ತೆಗೆದು ಹಾಕ್ಕೊಂಡೆ ಇದಕ್ಕೆ. ಇವಾಗ ಇದಕ್ಕೆ ಸ್ವಲ್ಪ ಅರಸಿನ ಹಾಕೊಳ್ಳುವ. ಸ್ವಲ್ಪ ಉಪ್ಪು ಹಾಕೊಳ್ಳುವ. ಇದರಲ್ಲಿ 5 ಲೆಗ್ ಪೀಸ್ ಇದೆ. ಇವಾಗ ಸ್ವಲ್ಪ ಮೊಸರು ಹಾಕ್ಕೊಳ್ಳುವ. ಒಂದು 3 ಚಮಚ ಹಾಕ್ಕೊಂಡೆ, 3-4 ಹಾಕ್ಕೊಳ್ಳಿ, ಕ್ರಿಸ್ಪಿ ಆಗುತ್ತೆ ಮೊಸರು ಹಾಕಿದರೆ. ಹಾಕ್ಕೊಂಡೆ. ಇವಾಗ ಅರ್ಧ ಲಿಂಬೆ ರಸ ಹಾಕ್ಕೊಳ್ಳುವ. ನಾನು ಅರ್ಧ ಲಿಂಬೆ ರಸ ಹಾಕ್ಕೊಂಡೆ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ.
ಇದನ್ನು 2 ಅವರ್ ಇಟ್ಕೋಬೇಕು. 2 ಅವರ್ ಇಡಬೇಕು ಈ ಥರ. ಇದರಲ್ಲಿ ಇಟ್ಕೊಳ್ಳ 2 ಅವರ್. ಇವಾಗ ನೋಡಿ ಮಿಕ್ಸ್ ಮಾಡ್ಕೊಂಡು ಇಟ್ಟಿದ್ದೇನೆ. 2 ಅವರ್ಸ್ ಇಡಬೇಕು ಈ ಥರ. 2 ಅವರ್ಸ್ ಇಟ್ಕೊಳ್ಳಿ. ಈ ಥರ ಕ್ಲೋಸ್ ಮಾಡ್ಕೊಂಡು ಇಡಬೇಕು. ಇನ್ನು ಸೆಕೆಂಡ್ ಸ್ಟೆಪ್ ಹೋಗುವ. ಸೆಕೆಂಡ್ ಸ್ಟೆಪ್ಪಲ್ಲಿ ಏನೇನು ಬೇಕು ಅಂತೇಳಿ ನಾನು ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಅದಕ್ಕೆ ಇವಾಗ ನಾವು ಕಸ್ತೂರಿ ಮೇಥಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣ. ಕಸ್ತೂರಿ ಮೇಥಿ ಹಾಕ್ಕೊಳ್ಳೋಣ ಮಿಕ್ಸಿಗೆ. ಆಮೇಲೆ ಶುಂಠಿ ಹಾಕ್ಕೊಳ್ಳೋಣ, ಬೆಳ್ಳುಳ್ಳಿನೂ ಹಾಕ್ಕೊಳ್ಳುವ, ಚಕ್ಕೆ ಲವಂಗನೂ ಹಾಕ್ಕೊಳ್ಳುವ. ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳುವ. ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ಳುವ. ಇವಾಗ ಪೇಸ್ಟ್ ಮಾಡ್ಕೊಂಡಾಯಿತು ನೋಡಿ, ಈ ಥರ ಪೇಸ್ಟ್ ಮಾಡಿಕೊಂಡೆ. ಇವಾಗ 2 ಸ್ಪೂನ್ ಖಾರದ ಪುಡಿ, ಪೇಸ್ಟ್ ಮಾಡಿದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಲ್ಲ ಹಾಕಬೇಕು. ನಾವು ಪೇಸ್ಟ್ ಮಾಡ್ಕೊಂಡ್ವಲ್ಲ ಅದು. ಆಮೇಲೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕಬೇಕು, 1 ಸ್ಪೂನು. ಆಮೇಲೆ ಸ್ವಲ್ಪ ಅರಸಿನ ಹಾಕ್ಕೋಬೇಕು, ಅರ್ಧ ಸ್ಪೂನು. ಸ್ವಲ್ಪ ಫಸ್ಟು ಉಪ್ಪು ಹಾಕ್ಕೊಂಡಿದ್ದೇವಲ್ವ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಳ್ಳುವ ಇವಾಗ, ಜಾಸ್ತಿ ಬೇಡ. ಈಗ 1 ಸ್ಪೂನ್ ಕಾರ್ನ್ಫ್ಲೋರು, 1 ಸ್ಪೂನ್ ಮೈದಾ ಹಿಟ್ಟು, 1 ಮೊಟ್ಟೆ. ಇವಾಗ ಅರ್ಧ ಭಾಗ ಲಿಂಬೆ ರಸ ಹಿಂಡ್ಕೊಳ್ಳೋಣ. ಅರ್ಧ ಭಾಗ ಆವಾಗ ಹಾಕ್ಕೊಂಡಿದ್ದೀವಲ್ವ, ಈ ಥರ ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋ. ಸ್ವಲ್ಪ ಕೈಯಲ್ಲಿ ಮಾಡ್ಕೋಬೇಕಷ್ಟೆ.
ಪೇಸ್ಟ್ ಥರ ಮಾಡ್ಕೋಬೇಕು ನೋಡಿ, ಥರ ಮಾಡ್ಕೊಂಡ್ವಿ. ಇವಾಗ ಇದು ಮಿಕ್ಸ್ ಮಾಡಿಬಿಟ್ಟು 2 ಗಂಟೆ ಆಗಿದೆ. ಇವಾಗ ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳುವ. ಒಂದೊಂದೇ ತೆಗೆದು ಈ ಥರ ನೀರನ್ನು ಈ ಥರ ಮಾಡ್ಕೋಬೇಕು. ಈ ನೀರನ್ನು ಬಿಸಾಕಬೇಕು. ಇವಾಗ ನೋಡಿ ಒಂದೊಂದೇ ಪೀಸನ್ನು ಈ ಥರ ಮಾಡ್ಕೊಳ್ಳುವ. ಮಸಾಲೆಯಲ್ಲಿ ಮಿಕ್ಸ್ ಮಾಡುವ, ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇದರಲ್ಲಿ ಆಗಲ್ಲ ಅಂತೇಳಿ ಇನ್ನೊಂದು ಪಾತ್ರೆಗೆ ಇಟ್ಕೊಂಡಿದ್ದೇನೆ. ಇವಾಗ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಇವಾಗ ನೋಡಿ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಇಟ್ಟಾಯಿತು. ಇದನ್ನು 2 ಅವರ್ಸ್ ಇಟ್ಕೊಳ್ಳುವ. ಕ್ಲೋಸ್ ಮಾಡಿ 2 ಅವರ್ಸ್ ಇಡಬೇಕು.
ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕುವ. ಸನ್ಫ್ಲವರ್ ಆಯಿಲ್ ಹಾಕ್ಕೊಂಡೆ, ಎಣ್ಣೆ ಹಾಕೋತಾ ಇದ್ದೇನೆ. ಚಿಕನಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಲ್ವ, ಎಣ್ಣೆ ಹಾಕ್ಕೊಂಡೆ. ಇವಾಗ ಎಣ್ಣೆ ಬಿಸಿ ಆದ ತಕ್ಷಣ ನೋಡಿ ಈ ಥರ ಎಣ್ಣೆಯಲ್ಲಿ ಒಂದೊಂದೇ ಬಿಟ್ಕೊಳ್ಳೋಣ. ತುಂಬ ಚೆನ್ನಾಗಿ ಆಗುತ್ತೆ, ನಿಮಗಂತೂ ತುಂಬ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ನೋಡಿ, ಟ್ರೈ ಮಾಡಿ, ಕಮೆಂಟ್ ಹಾಕಿ. ನಾನು ಈ ಎಣ್ಣೆಗೆ 3 ಪೀಸ್ ಹಾಕೋತಾ ಇದ್ದೇನೆ.
ಏರು ಹಾಂ
ಒಂದು ಸೈಡ್ ಫ್ರೈ ಆಯಿತು, ಇನ್ನು ಸೆಕೆಂಡ್ ಭಾಗ ಫ್ರೈ ಮಾಡ್ಕೊಳ್ಳುವ.
ಡಿಫ್ರೆಂಟ್ ಆಗಿದೆ ಟೇಸ್ಟ್, ತುಂಬ ಚೆನ್ನಾಗಿದೆ. ಇವಾಗ ಫ್ರೈ ಆಗ್ತಾ ಇದೆ ನೋಡಿ, ಕಬಾಬ್ ಫ್ರೈ ಸೂಪರ್ ಆಗಿದೆ ಕಬಾಬ್ ಅಂತೂ. ಅದು ಲೆಗ್ ಪೀಸಲ್ಲಿ ಮಾಡಿದೆ ಅಲ್ವಾ, ಇನ್ನೂ ಚೆನ್ನಾಗಿತ್ತು. ಆಲ್ಮೋಸ್ಟ್ ಫ್ರೈ ಆಗಿದೆ ಇದು. ಇವಾಗ ನೋಡಿ ಕಬಾಬ್ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂತು ಕಬಾಬ್ ಅಂತೂ.
ಯಾರಿಗೆಲ್ಲ ಇಷ್ಟ ಆಯಿತು ಈ ರೆಸಿಪಿ ಚಿಕನ್ ಕಬಾಬು ಸೂಪರ್ ಅಂತೂ ಆಗಿದೆ. ಲೈಕ್ ಕೊಡಿ, ಹಾಗೆಯೇ ಶೇರ್ ಕೊಡಿ, ಹಾಗೆಯೇ ಕಮೆಂಟ್ ಮಾಡಿ. Thank you all, bye bye. Next ವೀಡಿಯೋದಲ್ಲಿ ಸಿಗುವ. Thank you.